ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಿಮಗೆ ಒಂದು ಸಿಂಪಲ್ ಡಿಸೈನ್ ಹೇಳ್ಕೊಡ್ತೀನಿ. ಅದಕ್ಕೆ ಈ ಥರ ಎಲ್ಲ ಕುಚ್ಚು ಮಾಡ್ಕೊಂಡ್ಬಿಡ್ಬೇಕು. ಇದು ನೀವು ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ, beads ಇಟ್ಕೊಂಡ್ರೆ, ಸೂಜಿ ದಾರ ಕಾಟನ್ ಥ್ರೆಡ್ ನಾಲ್ಕು ಎಳೆ ಇಟ್ಕೊಂಡಿದ್ದೀನಿ. ವಿತಿನ್ ಹಾಫ್ ಆನ್ ಅವರ್ ನೀವು ಮಾಡ್ಬೋದು, ನಂಬೋದಿಲ್ಲ. ಹಾಫ್ ಆನ್ ಅವರಲ್ಲಿ ಈ ಸ್ಯಾರಿಗೆ ಕುಚ್ಚು ಮಾಡಿ ಮುಗಿಸ್ಬೋದು. ನೋಡಿ ಡಿಸೈನು ಈ ಥರ ಬರುತ್ತೆ. ನೋಡಿ ನೈನ್ beads ಬರಬೇಕು ಈ ಥರ. ಭಾಳ ಸಿಂಪಲ್ ಇದೆ, ಹೇಳ್ಕೊಡ್ತೀನಿ. ಹಾಗೆ ಬೇಗನೂ ಮಾಡ್ಬೋದು. ಫುಲ್ ಫಿನಿಶ್ ಮಾಡಿದ ಮೇಲೆ ಹೇಗೆ ಬಂದಿದೆ ಅಂತ ನೋಡೋಣ ಬನ್ನಿ, ಹೇಳ್ಕೊಡ್ತೀನಿ ಹೇಗೆ ಇದು ಮಾಡೋದು ಅಂತ. ಫ್ರೆಂಡ್ಸ್, ಹೊಸಬ್ರಾಗಿದ್ದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು ಅಂತ ಇದ್ದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸೊ that ನಿಮಗೆ ಅದು ನೋಟಿಫಿಕೇಷನ್ ಬರುತ್ತೆ. ಇಲ್ಲಿಂದ ಒಂದೂವರೆಗೆ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಈ ಥರ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಒಂದು ನಾಟ್ ಹಾಕ್ಕೊಳ್ಳಿ, ನಾಲ್ಕು ಎಳೆ ಇರಬೇಕು ದಾರ. ಫಸ್ಟು ಸೂಜಿನ ಈ ಥರ ಹಾಕ್ಕೊಂಡು ಇನ್ನೂ ಒಂದು ಸರಿ ಈ ಥರ ನಾಟ್ ಹಾಕ್ಕೊಳ್ಳಿ. ಈಗ ಒಂಬತ್ತು ಬೀಡು ಹಾಕ್ಕೋಬೇಕಾಗತ್ತೆ. ತುಂಬ ಸಿಂಪಲ್ ಇದೆ, ಬೇಗನೂ ಮುಗಿಯುತ್ತೆ, ಚೆನ್ನಾಗೂ ಕಾಣುತ್ತೆ. ಸ್ಯಾರಿ ಗ್ರ್ಯಾಂಡಾಗಿರೋದ್ರಿಂದ ಮೂರು ಮೂರು ಒಂಬತ್ತು ನೈನ್ beads ಹಾಕ್ಕೊಳ್ಳಿ. ಒಂಬತ್ತು ಬೀಡ್ ಹಾಕ್ಕೊಂಡ್ಮೇಲೆ ಒಂದು ರೆಡಿ ಕುಚ್ಚು ಮಾಡ್ಕೊಂಡಿರ್ತೀವಲ್ಲ, ಅದು ನೋಡಿಕೊಂಡು ಉಲ್ಟಾನ ಸೀದಾನ ನೋಡಿಕೊಂಡು ಈ ಥರ ಕುಚ್ಚನ್ನು ಏರಿಸ್ಕೋಬೇಕಾಗತ್ತೆ. ಸರಿಯಾಗಿ ನೋಡ್ಕೊಳ್ಳಿ. ಒಂಬತ್ತು ಬೀಡಿದೆ, ಕುಚ್ಚಿದೆ. ಈಗ ಈ ಫಸ್ಟ್ ತ್ರೀ ಬೀಡ್ಸ್ಗೆ ಕುಚ್ಚಿಬಿಟ್ಟು ತ್ರೀ ಬೀಡ್ಸ್ಗೆ ಹಾಕ್ಕೊಳ್ಳಿ, ಹೇಳ್ಕೊಳ್ಳಿ. ಮತ್ತು ಸೆಕೆಂಡ್ ತ್ರೀ ಬೀಡ್ಸ್ಗೆ ಸೂಜಿ ಹಾಕ್ಕೊಳ್ಳಿ. ಅದು ಟ್ವಿಸ್ಟ್ ಆಗುತ್ತೆ ನಿಮಗೆ, ಕ್ಲೀನಾಗಿ ನೀಟಾಗಿ ಇದು ಮಾಡ್ಕೊಳ್ಳಿ. ಮತ್ತು ಲಾಸ್ಟ್ ತ್ರೀ ಬೀಡ್ಸ್ ನೋಡಿ, ಎಲ್ಲ ಟ್ವಿಸ್ಟ್ ಆಗಿರುತ್ತೆ, ನೀಟಾಗಿ ಈ ಥರ ಮಾಡ್ಕೊಳ್ಳಿ. ಇದು ಎಷ್ಟು ತ್ರೀ ಬೀಡ್ಸ್ ಅಗಲ ಎಷ್ಟು ನೋಡಿಕೊಂಡು ತಿರ್ಗಾನು ಸೂಜಿಲಿ ಲಾಕ್ ಮಾಡ್ಕೊಳ್ಳಿ. ಟೈಟಾಗಿ ಲಾಕ್ ಮಾಡಿಕೊಂಡು ಮತ್ತೆ ಈ ತ್ರೀ ಬೀಡಲ್ಲಿ ಹೊರಗಡೆ ಬನ್ನಿ. ಇಷ್ಟೇ ಇದು ಡಿಸೈನು. ಸೊ ನಿಮಗೆ ತುಂಬ ಬೇಗ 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 ಮಾಡ್ಕೋಬೋದು, ತುಂಬ ಹೊತ್ತು ಹಿಡಿಯಲ್ಲ. ಸೊ ಫುಲ್ ಸ್ಯಾರಿ ಇನ್ನೊಂದು ಎರಡಿದೆ, ಎರಡು ಮಾಡಿಬಿಟ್ಟು ಫುಲ್ ಸ್ಯಾರಿ ಹೇಗೆ ಬಂದಿದೆ ಅಂತ ನಾನು ತೋರಿಸ್ತೀನಿ. ನೋಡಿ, ಸ್ಯಾರಿ ಈ ಥರ ಇದೆ. ಇದು ಸೆರಗು. ಸೊ ಇದಕ್ಕೆ ಈ ಥರ ಫುಲ್ ಸ್ಯಾರಿ ಮಾಡಿದ್ದೀನಿ ನಾನು ನೋಡಿ. ಸೊ ಇದು beads ಎಲ್ಲ ಕ್ಲೀನಾಗಿ ನೀವು ಸೆಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಸಿಂಪಲ್ ಇದೆ, ಬಟ್ ನಿಮಗೆ ಸ್ಯಾರಿ ಗ್ರ್ಯಾಂಡ್ ಆಗಿರೋದ್ರಿಂದ ಚೆನ್ನಾಗಿ ಕಾಣುತ್ತೆ. ಸೊ ಹೋಪ್ ನಿಮಗೆ ಇದು ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಡಿಸೈನು ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೊಸ ಹೊಸ ಡಿಸೈನು ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.